ಈ ಒಂದು ಪುಕ್ಚಟ್ಟೆ ಕೊಡೋದು ಭಾಳ ಚೆನ್ನಾಗಲ್ಲ, ಪುಕ್ಚಟ್ಟೆ ಕೊಡೋದು ಒಳ್ಳೇದಲ್ಲ.
1 ಕೆಜಿ ಸಕ್ಕರೆ ಕೇಳಿದ್ರೆ 3 ಕೆಜಿ ಅಕ್ಕಿ ಕೊಡ್ತಾರೆ.
ಮನೆ ಇಡೋತ್ತಿಗೆ 2000 ರೂಪಾಯಿ. ಮನೆ ಇಡೋತ್ತಿಗೆ 2000.
ಅದು ಒಂದು ತಿಂಗಳು ಬಂದರೆ 3 ತಿಂಗಳು ಇಲ್ಲ.
ಈಗ ಯುವ ನಿಧಿ ಅಂತೇಳಿ
ನಮಗೆ ಯಾವ ನಿಧಿನೂ ಬಂದಿಲ್ಲ ಸ್ವಾಮಿ.
modi ಗ್ಯಾರಂಟಿ ಇದೆ, ಇದು ಗ್ಯಾರಂಟಿ ಫಿಕ್ಸ್ ಆಗುತ್ತೆ, modi ಥರ ಗ್ಯಾರಂಟಿ ಆಗುತ್ತೆ ಹೇಳ್ಬಿಡಿ.
ಈಗ narendra modi ಅವರು 400 ಪ್ಲಸ್ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ, ಅದು ಸ್ವಲ್ಪ ಡೌಟು.
ನಾವು ಹಿಂದುತ್ವ ಉಳಿಬೇಕು ಈ ದೇಶದಲ್ಲಿ ಅಂದರೆ modi ಬೇಕಷ್ಟೇ.
modi ಬೇಕಂತ ಹೇಳ್ತೀರಿ. ಸರ್, ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಇದೆ. ಈಗ modi ಅವರು ಬೇಕಾ ರಾಹುಲ್ ಗಾಂಧಿ ಅವರು ಬೇಕಾ?
modi modi.
ಯಾಕೆ modi ಅವರು?
ಯಾಕೆ modi ಅಂದ್ರೆ ಈ ದೇಶ ಸಲುವಾಗಿ modi ಬೇಕು ಅಷ್ಟೇ.
ಈಗ modi ಅವರು ಏನು ಮಾಡಿದ್ದಾರೆ ಅಂತೇಳಿ modi ಬೇಕು ಅಂತ ಹೇಳ್ತಾರೆ.
ಏನು ಮಾಡಿದಾರೆ? ಏನು ಬೇಕು ನಿಮ್ಗೆ? ಏನು ಮಾಡಿಲ್ಲ ಹೇಳವರು? ಹಾಂ, ರಾಮ ಮಂದಿರ ಕಟ್ಟಿದ್ದಾರೆ, ಹಾಂ, ರೋಡ್ ನೋಡಿ, ಅಭಿವೃದ್ಧಿ, ಇನ್ನೇನು ಬೇಕು ಹೇಳಿ?
ಆರ್ಟಿಕಲ್ 370.
ಹಾಂ, ಅದು ಮಾಡಿದಿಂದ ತಾನೇ ಕಾಶ್ಮೀರ ಒಳ್ಳೇದಾಗಿದ್ದು, ಮತ್ತು ಇನ್ನೇನು ಬೇಕು?
ಆರ್ಟಿಕಲ್ 3. ಈಗ 67 ವರ್ಷ congress ಇತ್ತು.
ಹಾಂ, ಅವಾಗ ಏನು ಮಾಡಿದ್ದೆ ಅದು ತೋರಿಸು ನನಗೆ, ಏನು ಮಾಡಿದ್ದೆ? ರಾಮ ಮಂದಿರ ಕಟ್ಟಿದ್ರಾ? ಕಟ್ಟಿದ್ರಾ ರಾಮ ಮಂದಿರ? ಅದಕ್ಕೆ modi ಬೇಕಷ್ಟೇ.
modi ಬೇಕು ಅಂತ ಹೇಳ್ತೀರಿ.
ನಾವು ಹಿಂದುತ್ವ ಉಳಿಬೇಕು ಈ ದೇಶದಲ್ಲಿ ಅಂದರೆ modi ಬೇಕಷ್ಟೇ.
modi ಬೇಕು ಅಂತ ಹೇಳ್ತೀರಿ.
ಎಸ್.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ.
ಅದೆಲ್ಲ ಪಾಲ್ತಕ್ಕೆ ಬಿಡ್ರಿ, ಅದನ್ನ ಹೇಳಬೇಕು, ಅದ್ರ ಹೆಸರೇ ಎತ್ತಬೇಡ್ರಿ ನಮಗೆ.
ಗ್ಯಾರಂಟಿ ಯೋಜನೆ ಎಲ್ಲ ತಂದಿದ್ದಾರೆ ಅಲ್ಲ, ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ.
ಅದೆಲ್ಲ ವೇಸ್ಟ್. ಅವ್ರ ದೇಶ ಸಲುವಾಗಿ ಇರಲೇಬೇಕು ಅವರು. ಈ ಪೈಡಲ್ಲ ಇನ್ನೊಂದು ಪೀಳಿಗೆನೂ ಬೇಕು ಅಷ್ಟೇ, ಅವರೇ ಬೇಕು.
ಅವರೇ ಬೇಕು ಅಂತ ಹೇಳ್ತೀರಿ. ಈಗ narendra modi ಬದಲಾಗಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದ್ರೆ
ಹ್ಞೂ, ಅವನು ಬಿಡ್ರಿ, ಅವನ ಹೆಸ್ರು ಹೇಳಕ್ಕೆ ಹೋಗ್ಬೇಡ ನನ್ನ ಮುಂದೆ.
ಹೇಳ್ಬೇಡಿ ಅಂತ ಹೇಳ್ತೀರಿ. narendra modi ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ ಸರ್?
ಹಾಂ, ಈ ದೇಶದ ಅವರು ಒಬ್ಬ ರಾಜ ಅಷ್ಟೇ, ಮತ್ತೇನಿಲ್ಲ.
ಅವರ ವ್ಯಕ್ತಿತ್ವದ ಬಗ್ಗೆ. ಈಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳ್ತೀರಿ?
ಹೇಳ್ತೀನಲ್ಲ, ಅದೆಲ್ಲ ವೇಸ್ಟ್ ವೇಸ್ಟು.
ವೇಸ್ಟ್ ಅಂತ ಹೇಳ್ತೀರಿ.
ಯಾವ ಮಕ್ಳಿಗೆ ಏನಾನ ಸ್ಕೂಲಿಗೆ ಏನಾನ ಒಳ್ಳೇದಾಗಿದೆ, ಯಾವ್ದಕ್ಕೆ ಒಳ್ಳೇದಾಗಿದೆ ಹೇಳಿ? ಹಾಂ, ಅದೇ ಮಕ್ಕಳು ಬಸ್ ಪಾಸ್ ಫ್ರೀ ಮಾಡಿರಿ ಎಲ್ಲ, ಅದನ್ನು ಬಿಟ್ಟು ಮಕ್ಕಳಿಗೆ ಫ್ರೀ ಮಾಡಿರಿ, ಎಜುಕೇಷನ್ ಕೊಡಿರಿ, ಎಲ್ಲ ಒಳ್ಳೇದಾಗ್ತೈತಿ. ಏನು?
ಈಗ narendra modi ಅವರು ಹೇಳಿದ್ದಾರೆ ಈ ಬಾರಿ 400 ಪ್ಲಸ್ ಅಂತ ಸೀಟ್ ಅಂತ ಹೇಳಿ, ಎಷ್ಟು ಸಿಗ್ಬೋದು ಸರ್?
ಹ್ಞೂ, 100% 400 ಮೇಲೆ ಬರುತ್ತೆ.
400 ಮೇಲೆ ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ 303.
100%, 100ಕ್ಕೆ 100 400 ಮೇಲೆ ಬರುತ್ತೆ.
ಸರ್, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ modi ಅವರು ಬರ್ಬೇಕಾ ರಾಹುಲ್ ಗಾಂಧಿ ಅವರು ಬರ್ಬೇಕಾ?
ಏ modi.
modi ಅವರು ಅಂತ ಹೇಳ್ತಾರೆ. ಯಾಕೆ ಸರ್ modi ಅವರು?
ಅವ್ರು ದೇಶದಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ರೀ, ಒಳ್ಳೆ ಕೆಲಸ ಮಾಡ್ಯಾರ, ಅವರೇ ಬರ್ಬೇಕು.
ಈಗ modi ಅವರು ಬದಲಾಗಿ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದರೆ
ಏ ಅವರು ಯಾರು ಲೈಕ್ ಇಲ್ಲ.
ಲಾಯ್ಕಿಲ್ಲ ಅಂತ ಹೇಳ್ತಾರೆ. ಯಾಕೆ ಸರ್ ಲಾಯ್ಕಿಲ್ಲ?
ಇಲ್ಲ, ಅವ್ರು ಏನು ಅವ್ರಿಗೆ ಅನುಭವ ಏನದ, ಅನುಭವ ಬೇಕಲ್ಲ ಮನುಷ್ಯನಿಗೆ.
ಕೊಡುಗೆ ಏನು ಈ ದೇಶ?
ಹಾಂ, ಅವ್ರದ್ದೇನು
ಅವರು ದೇಶಕ್ಕೆ ಕೊಡುಗೆ ಇದೆಯಲ್ಲ ಸರ್, ಅವರ ಫ್ಯಾಮಿಲಿಯ ಕೊಡುಗೆ.
ಅವಂದೇನಿದೆ ಕೊಡುಗೆ? ಅಷ್ಟೇ ಅಷ್ಟೇ, ಅವ್ರ ಕೊಡುಗೆ ಇರೋದು ಅಷ್ಟೇ, ಅವ್ರ ಫ್ಯಾಮಿಲಿ ಕೊಡುಗೆ.
ಫ್ಯಾಮಿಲಿ ಬಿಟ್ಟರೆ ಬೇರೆ ಏನು ಕೊಡುಗೆ ಇಲ್ಲಲ್ಲ ಬೇರೆ.
ಅದನ್ನ ಬಿಟ್ಟರೆ ಏನಿದೆ? ಹಾಂ,
ಈಗ ಅವರು ಭಾರತ್ ಜೋಡೋ ನ್ಯಾಯ ಯಾತ್ರೆ ಅಂತ ಹೇಳಿ ಮಾಡ್ತಿದ್ದಾರೆ.
ಏನು ತನ್ನ ಸಲುವಾಗಿ ಮಾಡಿದಾನೆ ಭಾರತ್ ಜೊತೆ ಆಡಿ, ಯಾರ ಸಲುವಾಗಿ ಮಾಡಿದಾನ? ಹಾಂ,
ಅಂದ್ರೆ ಇನ್ನೂ ಸ್ವಲ್ಪ ಹೊತ್ತು ವರ್ಷ ಕಾಯಿರಿ, ಆಗ ಅಖಂಡ ಭಾರತ ಆಗ್ತದೆ,
ಅವನು ಏನು ಮಾಡೋಕ್ಕಾಗಲ್ಲ ಬಿಡ್ರಿ ಅವನಿಂದ.
ಕನ್ಯಾಕುಮಾರಿಯಿಂದ ಅಫ್ಘಾನಿಸ್ತಾನ ತನಕ ಹೋಗ್ಬೋದು ಅಂತ ಹೇಳ್ತೀರಾ?
ಅಷ್ಟೇ, ಪಾಕಿಸ್ತಾನಕ್ಕೂ ಕಳಿಸ್ಬೋದು ಅವನು ಇನ್ನೊಂದು ಥೋಡೆ ದಿನಕ್ಕೆ.
ಹೌದು ಅಂತ ಹೇಳ್ತೀರಾ ಸರ್. ನಮಸ್ತೆ, ನಿಮ್ಮ ಹೆಸರು?
ಬಸವರಾಜ್.
ಈಗ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾರು ಬರ್ಬೇಕು ಸರ್?
ಹಾಂ, modi.
ಯಾಕೆ ಸರ್ modi?
modi ಅಂದರೆ ದೇಶ, ದೇಶ ಅಂದರೆ modi.
ಈಗ modi ಬದಲಾಗಿ ರಾಹುಲ್ ಗಾಂಧಿ ಅವರು ಬಂದರೆ ಯಾಕೆ ಲಾಯ್ಕಿಲ್ಲ ಸರ್?
ಲೈಕ್ ಇಲ್ಲ. ಈ ದೇಶ ಆಳೋ ಕ್ಯಾಂಡಿಡೇಟ್ ಅದಲ್ಲ. modi ಬಿಟ್ಟರೆ ಯಾರಿಗೇ ಆಗಲ್ಲ.
ಈಗ 67 ವರ್ಷ congress ಇತ್ತು, 10 ವರ್ಷದಿಂದ ಬಿಜೆಪಿ ಇದೆ.
ಹಾಂ ಹಾಂ, ಕಂಪೇರ್ ಮಾಡಿ ನೋಡಿಲ್ಲ, modi ನೋಡಿ ಕಲಿಬೇಕಾಗೈತಿ.
ಕಂಪೇರ್ ಮಾಡೋದಾದ್ರೆ modi ಅವರು ಅಂತ ಹೇಳ್ತೀವಿ.
modi ನೋಡಿ ಕಲಿಬೇಕು.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಅದು ಗ್ಯಾರಂಟಿ ಅಷ್ಟೇ ಅಲ್ಲ, modi ಥರ ಗ್ಯಾರಂಟಿ ಆಗುತ್ತಾ?
ಆಗಲ್ಲ ಅಂತ ಹೇಳ್ತೀರಿ.
modi ಗ್ಯಾರಂಟಿ ಇದೆ, ಇದು ಗ್ಯಾರಂಟಿ ಫಿಕ್ಸ್ ಆಗುತ್ತೆ. modi ಥರ ಗ್ಯಾರಂಟಿ ಆಗುತ್ತೆ ಹೇಳ್ಬಿಡಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಸೋಮಶೇಖರ.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾರು ಬರ್ಬೋದು ಸರ್?
ನಮಗೆ BJP.
ಯಾಕೆ BJP?
BJP ಯಾಕೆಂದರೆ ಒಂದು ಹಿಂದುತ್ವ ಅನ್ನೋದು BJP.
BJP ಅಂತ ಹೇಳ್ತೀರಿ. ಯಾಕೆ ರಾಹುಲ್ ಗಾಂಧಿ ಅವರು ಬೇಡ?
ನಮಗೆ congress ಬಗ್ಗೆ ಅಷ್ಟೊಂದು ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ.
ಇಲ್ಲ ಅಂತ ಹೇಳ್ತೀರಿ.
ನಮ್ಮ ಪಕ್ಷ BJP.
BJP.
Lokesh ಅಂತ ಸರ್.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ modi ಅವರು ಬೇಕಾ ರಾಹುಲ್ ಗಾಂಧಿ ಅವರು?
modi ಬರ್ಬೇಕು ಸರ್.
ಯಾಕೆ ಸರ್ modi?
modi ಬಂದರೆ ದೇಶ ಅಭಿವೃದ್ಧಿ ಆಗುತ್ತೆ ಅಂತ.
ಯಾಕೆ ರಾಹುಲ್ ಗಾಂಧಿ ಅವರು ಬೇಡ?
ಅದೇ ನಮ್ಮ ಅಭಿಪ್ರಾಯ ಇರೋದು modi ಬರಲಿ ಅಂತ.
modi ಬಗ್ಗೆ ಅಂತ.
ಸಂಪತ್ತಂತ.
ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಬರಬೇಕು?
ಹೌದು.
ರಾಹುಲ್ ಗಾಂಧಿ ಬೇಕಾ modi ಬೇಕಾ?
ಏನು modi ರೀ, ಬೇರೆ ಯಾರೂ ಇಲ್ಲ.
ಯಾಕೆ modi ಅವರು?
modi ಇವತ್ತು ಪ್ರಪಂಚವೇ modi ಕೇಳ್ತಾ ಇದೆ, ಅದರಿಂದ modiನೇ ಬರಬೇಕು.
modi ಅವರು ಏನು ಮಾಡಿದ್ದಾರೆ ಅಂತೇಳಿ modi ಅವರ ಬಗ್ಗೆ?
ಏನೆಲ್ಲ ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ.
ಈಗ ಆರ್ಟಿಕಲ್ 370 ರದ್ದು, ತ್ರಿವಳಿ ತಲಾಕು, ಹಾಗೆ ರಾಮ ಮಂದಿರ ನಿರ್ಮಾಣ,
ಅದನ್ನು ಬೇಕಾಗಿತ್ತು ನಮಗೆ, ಅದನ್ನು ಬೇಕಾಗಿತ್ತು,
CA ಮೊನ್ನೆ ಅಷ್ಟೇ ಜಾರಿ ಆಯಿತು.
ಅದನ್ನು ಬೇಕು, ಅದು ಒಳ್ಳೆಯದೇ,
ಇನ್ನೇನು ಕೆಲವೇ ದಿನಗಳಲ್ಲಿ NRC ಕೂಡ ಜಾರಿಗೆ ಬರ್ತದೆ.
ಬರಲಿ. ಎಲ್ಲವೂ ಮಾಡ್ತಾ ಇರೋದೆಲ್ಲ ಒಳ್ಳೆಯದೇ. modi ಬೇಕು. ಇಂಟರ್ನ್ಯಾಷನಲ್ ಲೆವೆಲಲ್ಲಿದ್ದಾರೆ, ನ್ಯಾಷನಲ್ ಲೆವೆಲಿದ್ದಾರೆ. ನಮಗೆ ಸಿಕ್ಕಿದ ಅಪರೂಪದ ವ್ಯಕ್ತಿ. ಇಂತಿಷ್ಟು ದಿವಸ ಬಂದಂಥ ಪ್ರಧಾನಮಂತ್ರಿಗಳಲ್ಲಿ ನಿಜಕ್ಕೂ ಒಳ್ಳೆಯ ವ್ಯಕ್ತಿ ನಮಗೆ ದೊರಕಿದ್ದಾರೆ, ಅದು ನಮ್ಮ ಪುಣ್ಯ.
ಅದು narendra modi ಅವರು ಅಂತ ಹೇಳ್ತೀರಿ, ಅವರು ಅಂತ ಹೇಳ್ತೀರಿ.
narendra modi
narendra modi ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ?
ವ್ಯಕ್ತಿತ್ವ ಎಲ್ಲ ಹೇಳ್ಬಿಟ್ಟಲ್ಲ. ಇದುವರೆಗೆ ಭಾರತದಲ್ಲಿ ಸಿಕ್ಕಂಥ ಪ್ರಧಾನಮಂತ್ರಿಗಳಲ್ಲಿ ಭಾಳ ಮುಖ್ಯವಾದ ಪ್ರಧಾನಮಂತ್ರಿ ಮತ್ತು ಸಾಕಷ್ಟು ಇಂಪ್ರೂವ್ಮೆಂಟ್ಗೆ ಕೆಲಸ ಮಾಡಿದ್ದಾರೆ, ಒತ್ತ ಇಟ್ಟಿದ್ದಾರೆ. ನಿಜವಾದ ರಾಷ್ಟ್ರಪ್ರೇಮಿ, ನಿಜವಾದ ಒಂದು ದೇಶಪ್ರೇಮಿ ಆಯ್ತಲ್ಲ, ರಾಷ್ಟ್ರಪ್ರೇಮಿ, ಒಂದು ಉತ್ತಮ ನಡೆಯ ಮನುಷ್ಯ. ಎಲ್ಲರಲ್ಲೂ ಸಹನಾಭಾವ ಇದೆ. It's a very nice man Narendra Modi.
narendra modi ಅವರು ಅಂತ ಹೇಳ್ತೀರಿ. ಈಗ ನೀವು ಹಿರಿಯರಾಗಿ ನಿಮ್ಮ ಹತ್ರ ಕೇಳೋದಾದ್ರೆ 67 ವರ್ಷ congress ಇತ್ತು, 10 ವರ್ಷದಿಂದ BJP ಇದೆ, ಕಂಪೇರ್ ಮಾಡೋದಾದ್ರೆ ಸರ್?
ಅದು congress ಒಂದು ಮಹಾವೃಕ್ಷ, ಚೆನ್ನಾಗೇ ಇತ್ತು. ಅಪ್ ಟು ಮೊರಾರ್ಜಿ ದೇಸಾಯಿ ಅವರೆಲ್ಲ ಇರೋವರೆಗೂ ಚೆನ್ನಾಗಿತ್ತು. ನಂತರದಲ್ಲಿ ಬಂದಂಥ ಭಿನ್ನಾಭಿಪ್ರಾಯಗಳಲ್ಲಿ ಇದು ಒಡೆದು ಗೊತ್ತಾಗಿದೆ, ನಿಮ್ಗೆ ಗೊತ್ತಿದೆ, ಹಿಸ್ಟ್ರಿಯಲ್ಲಿದೆ. ಈ ಒಡೆದ ನಂತರ BJP ಬಂದ ನಂತರ, ವಾಜಪೇಯಿ ಪ್ರಧಾನಮಂತ್ರಿ ಆದ ನಂತರ ಬಂದಂಥ BJP ಬಹಳ ಪ್ರಬಲವಾಗಿ ಬಂತು. ಅದರಲ್ಲಿ ನಿಜಕ್ಕೂ ಇವತ್ತು modi ಅದನ್ನು ತುಂಬ ಚೆನ್ನಾಗಿ ಅದನ್ನು ಬೆಳೆಸಿ ಇವತ್ತು ಪ್ರಧಾನಮಂತ್ರಿ ಆಗಿರೋದು ನಿಜಕ್ಕೂ ನಮಗೆ ಸೌಭ.
ಎರಡು ಸೀಟ್ ಇದ್ದ BJP 303 seat last time ಹೊಡೆದಿದೆ, ಈ ಬಾರಿ ಎಷ್ಟು ಹೊಡಿತದೆ?
ಈ ಬಾರಿ 350 ಎಲ್ಲ ಸೇರಿ.
ಈಗ narendra modi ಅವರು 400 ಪ್ಲಸ್ ಅಂತ ಹೇಳ್ತಿದ್ದಾರೆ,
ಇಲ್ಲ ಇಲ್ಲ, ಅದು ಸ್ವಲ್ಪ ಡೌಟು. 350 ಬರುತ್ತೆ, ಅವರೇ ಹೋಗ್ತಾರೆ.
ಅವರೇ ಹೇಳ್ತಾರೆ ಯಾವುದೇ ತೊಂದರೆ ಇಲ್ಲ ಈ ಬಾರಿ narendra modi ಅವರು
ಆಯ್ತು, ಏನು ತೊಂದರೆ ಇಲ್ಲ. 325 BJP, ಇನ್ನೊಂದು 50 ಅವು ಚಿಲ್ಲರೆ ಪಲ್ರೆ, 350, 375 NDAನೇ.
NDAನೇ ಈ ಬಾರಿ ಕೂಡ NDA ಅಂತ ಹೇಳ್ತೀರಿ.
NDA.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಇದ್ರ ಬಗ್ಗೆ ಇವಾಗ ತಾತ್ಕಾಲಿಕವಾಗಿದೆ, ಆದರೆ ಈ ಎಲೆಕ್ಷನ್ ಆದ ನಂತರ ಇದಕ್ಕೆ ಸ್ವಲ್ಪ ಡೌಟೆ, ಸ್ವಲ್ಪ ತೊಂದರೆ ಇದೆ. ಅವರು ಸಾಕಷ್ಟು ಮಾಡ್ತಾಯಿದ್ದಾರೆ, ಜನಗಳಿಗೆ ಬಡ ಜನರಿಗೆ ಸ್ವಲ್ಪ ಅನುಕೂಲ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಎಲ್ಲವೂ ಎಷ್ಟು ದಿವಸ ನಡೆಯುತ್ತೆ? ಈ ಒಂದು ಪುಕ್ಚಟ್ಟೆ ಕೊಡೋದು ಭಾಳ ದಿವಸನಲ್ಲ, ಪುಕ್ಚಟ್ಟೆ ಕೊಡೋದು ಒಳ್ಳೆಯದಲ್ಲ. ಜನರಲ್ಲಿ ಈ ಚಿಂತನಾಶೀಲ ಮತ್ತು ಸಂಪಾದನೆ ಮಾಡ್ತಕ್ಕಂಥ ಒಂದು ಶಕ್ತಿ, ದುಡಿದು ತಿನ್ನಬೇಕು ಅಷ್ಟೆ.
ದುಡ್ದು ತಿನ್ಬೇಕು ಅಂತ ಹೇಳ್ತೀರಿ. ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇದೆ, ಹೌದು. ಎಲ್ಲ ಬರೀ ಮೋಸನೇ, ನಮಗೀಗಿಲ್ಲ ಅಂತಲ್ಲ. ಆದರೆ ವೃದ್ಧಾಪ್ಯ ವೇತನ ಕೊಡ್ತೀವಿ ಅಂತ ಹೇಳ್ತಾರೆ, ಜನವರಿಯಿಂದ 1 ರೂಪಾಯಿ ಬಂದಿಲ್ಲ.
ಈಗ ಗ್ಯಾರಂಟಿ ಯೋಜನೆ 10 ಕೆಜಿ ಅಕ್ಕಿ ಫ್ರೀ, 200 ಯೂನಿಟ್ ಕರೆಂಟ್ ಫ್ರೀ, 200 ಯೂನಿಟ್ ಕರೆಂಟ್ free,
ಎಲ್ಲಿ 3-3 ಕೆ ಜಿ ಅಕ್ಕಿ ಕೊಡ್ತಾವ್ರೆ. 3 KG ಅಕ್ಕಿ, 1 ಕೆಜಿ ಸಕ್ಕರೆ ಕೇಳಿದ್ರೆ 3 ಕೆಜಿ ಅಕ್ಕಿ ಕೊಡ್ತಾರೆ.
ಮನೆ ಇಡೋತ್ತಿಗೆ 2000 ರೂಪಾಯಿ, ಮನೆ ಇಡೋತ್ತಿಗೆ 2000 ರೂಪಾಯಿ.
ಅದು ಒಂದು ತಿಂಗಳು ಬಂದರೆ 3 ತಿಂಗಳು ಇಲ್ಲ.
ಈಗ ಯುವ ನಿಧಿ ಅಂತೇಳಿ
ನಮಗೆ ಯಾವ ನಿಧಿನೂ ಬಂದಿಲ್ಲ ಸ್ವಾಮಿ. 3-4 ತಿಂಗಳಿಂದ ಬಂದೇ ಇಲ್ಲ.
ಎಷ್ಟು ಸಿಕ್ತಿತ್ತು ಮೊದಲು, ಈಗ ಇಲ್ಲ ಅಂತ ಹೇಳ್ತೀರಿ.
1200 ಈಗ ಸದ್ಯ ಇಲ್ಲ. ಕೇಳಿದ್ರೆ ಬರ್ತದೆ ಬರ್ತದೆ.
ಈಗ ಗೌರ್ಮೆಂಟಿಗೆ ಏನು ಹೇಳ್ತೀರಿ? congress ಗೌರ್ಮೆಂಟ್
ಗೌರ್ಮೆಂಟ್ಗೆ ಏನು ಹೇಳ್ತೀನಿ, ಒಳ್ಳೇದೇ ಮಾಡ್ರಪ್ಪ ಅಂತ ಕೇಳ್ತೀನಿ, ಇನ್ನೇನು ಹೇಳಲ್ಲ ನಾನು.
ವೃದ್ಧಾಪ್ಯ ವೇತನ ಕೊಡಿ ಅಂತ ಹೇಳ್ತೀರಾ?
ಕೊಡಿ ಅಂತ ಹೇಳ್ತೀನಿ. ನಮ್ಮಂಥ ವೃದ್ಧರಿಗೆ, ವಯಸ್ಸಾದವ್ರಿಗೆ ಮತ್ತು ಯುವಕರಿಗೆ ಒಳ್ಳೆಯ ವಿದ್ಯೆ ಕಲಿಯೋದಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತೀನಿ. ಇನ್ನೇನು ಕೇಳೋದು ನನಗೆ.
ಸರ್, ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
ಸರ್, ನಮ್ಮ congress ಬರ್ಬೇಕು ಸರ್.
ಯಾಕೆ ಸರ್ congress?
ಸರ್, Congress ಬಡವ್ರಿಗೆ ತುಂಬ ಹೆಲ್ಪ್ ಮಾಡ್ತಾರೆ, ಅದರಿಂದ congress ಬರ್ಬೇಕು ಸರ್.
ಈಗ ರಾಜ್ಯದಲ್ಲಿ ಕೊಟ್ಟ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಅದೆಲ್ಲ ಚೆನ್ನಾಗಿ ನಡೀತಾ ಇದೆಯಲ್ಲ ಸರ್, Congress ಸೇ ಬರಬೇಕು.
congress ಅವರು ಬರಬೇಕು ಅಂತ.
ಹೌದು ಸರ್.
ಯಾರು ಪ್ರಧಾನಮಂತ್ರಿ ಆಗಬೇಕು ಸರ್?
ನಮಗೆ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಆಗಬೇಕು ಅಂತ ಹೇಳ್ತೀರಿ. ಸರ್, ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
modi
ಯಾಕೆ modi ಅವರು?
ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ, ಒಳ್ಳೆ ಇದಿದೆ, ಅದಕ್ಕೆ modi ಸರ್ ಬಂದರೆ ಒಳ್ಳೆ.
modi ಅವರು ಬೇಕು ಅಂತ ಹೇಳ್ತೀರಿ.
ಹ್ಞೂ,
ಈಗ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ,
ಅದೇ ಒಳ್ಳೆಯದಾಗಿದೆ ಬಡವ್ರಿಗೆ. ಆದ್ರೂ ಇಲ್ಲಿ ಬರೋದು ಡೌಟ್ ಡೌಟ್.
ಡೌಟ್ ಅಂತ ಹೇಳ್ತೀರಿ. ಈಗ modi ಅವರೇ ಬರಬೇಕು ಅಂತ ಹೇಳ್ತೀರಿ.
modi ಇರೋವರೆಗೂ ಅವರೇ ಬರೋದು.
ಈಗ 10 ವರ್ಷದಿಂದ modi ಅವರು ಅಧಿಕಾರ ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ ಒಳ್ಳೆ, ಅವರು ಏನು ಕೆಟ್ಟ ಹ್ಯಾಬಿಟ್ಸ್ ಏನಿಲ್ಲ, ಎಲ್ಲ ಒಳ್ಳೆ ಥರ ಇದು ಮಾಡಿದ್ದಾರೆ ಅವ್ರದ್ದೇನೋ.
ಈಗ 67 ವರ್ಷದಿಂದ congress ಇತ್ತು, 10 ವರ್ಷದಿಂದ BJP ಇದೆ.
ಹಾಂ,
ಅಭಿವೃದ್ಧಿ ಬಗ್ಗೆ ಕಂಪೇರ್ ಮಾಡೋದಾದ್ರೆ
ಅಭಿವೃದ್ಧಿ ಎಲ್ಲ ನಡೀತಾ ಇದೆ, ಚೆನ್ನಾಗಿ ನಡೀತಾ, ಅಭಿವೃದ್ಧಿದು ಏನಿಲ್ಲ. ಒಳ್ಳೆ ಇನ್ನೊಂದು ಸರಿ modi ಬಂದರೆ ಚೆನ್ನಾಗಿರುತ್ತಂತ.
modi ಅವರು ಬೇಕು ಅಂತ ಹೇಳ್ತೀರಿ.
ಹಾಂ, ಇನ್ನೂ ಚಾನ್ಸ್ ಇದೆ ರಾಹುಲ್ ಗಾಂಧಿ.
ಹಿಂದುತ್ವ ಉಳಿಬೇಕು ಅಂತ ಹೇಳಿದ್ರೆ modi ಬೇಕು ಅಂತ ಹೇಳ್ತೀರಿ.
ಹ್ಞೂ, ಹಿಂದುತ್ವ ಇದೆ modi.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.